ಇಲ್ಲೇನ್ರಿ ಅನ್ನಾರ?
ಹಾ, ಒಗೀರಿ ಅಕ್ಕಾರ.
ಒಗಿ ಒಗಿ, ಅವ್ರ ಒಗಿ ಅನ್ನಕತ್ತಾರ, ಏನ್ ಕೇಳಾಕತ್ತೀನಿ? ಕ್ವಾಲಿಟಿ ಚೆಕ್ ಮಾಡೋಣ, ಒಗಿ.
ಹೆಂಗದಾವ್ರಿ ಬುಟ್ಟಿ? ನಂಬರ್ ಒನ್ ಕ್ವಾಲಿಟಿ ಬುಟ್ಟಿ ಅದಾವ್ರಿ ಅವು. ಮ್ಯಾಲಿಂತ್ರ ಒಗದ್ರು ಒಡಿಲಿಲ್ರಿ ಬುಟ್ಟಿ.
ಹೌದ್ ಹೌದು, ಅದಾವ ಅದಾವ. ಒಮ್ಮೆ ಹೆಂಗ್ ನಂಬಾಕ್ ಬರ್ತೈತ್ಪ ಅವು?
ಇನ್ನೊಂದ್ಸಲ ಚೆಕ್ ಮಾಡ್ತೀರೇನ್ರಿ ಬುಟ್ಟಿ ಹೆಂಗ್ ಕ್ವಾಲಿಟಿ ಅದಾವ ಅಂತ ಹೇಳಿ?
ಚೆಕ್ ಮಾಡೋಣಲ್ಲ, ಅದ್ರಾಗ ಏನೈತಿ?
ಆಯ್ತ್ರಿ,
ಮಾಡ.
ಒಗಿರಿ ಅಕ್ಕಾರ. ನೋಡಾಕತ್ತೀರೇನ್ ಬುಟ್ಟಿಗೆ ಸ್ವಲ್ಪ ಹೆಂಗೈತಿ ಕ್ವಾಲಿಟಿ ಬುಟ್ಟಿ? ಯಾರ್ ಸಲ ಒಗದಿರಿಪ್ಪ ಬಿಲ್ಡಿಂಗ್ ಮ್ಯಾಲಿಂತ್ರ, ಸ್ವಲ್ಪ ಫರಕ್ ಬಿದ್ದಿಲ್ರಿ ಬುಟ್ಟಿಗೆ, ಸ್ವಲ್ಪ ಫರಕ್ ಬಿದ್ದಿಲ್ಲ, ಸ್ವಲ್ಪ ಕ್ರ್ಯಾಕ್ ಆಗಿಲ್ಲ, ಏನಾಗಿಲ್ಲ. ಬುಟ್ಟಿ ಹೆಂಗೈತಿ ಹಂಗೈತ್ರಿ. ಮತ್ತೆ ಇದ್ರ
ಎರಡನೇ ಎರಡನೇ ಸಲ ಏನ್ ಒಗದಿ ನೋಡು, ಕಟ್ ಅಂತದ.
ಕಟ್ಟ ಎಲ್ಲಿ ಕಟ್ರಿ?
ಹ್ಮ್.
ಕಟ್ಟು ಅಂದಿಲ್ಲ ಪಟ್ಟು ಅಂದಿಲ್ರಿ. ಅದ ನೋಡ್ರಿ ಬುಟ್ಟಿ ನೋಡ್ರಿ, ಸ್ವಲ್ಪ ಅಕ್ಕಾರ ನೋಡ್ರಿ, ಕಣ್ ತೆಗದ್ ನೋಡ್ರಿ, ಬುಟ್ಟಿಗೆ ಏನಾರ ಆಗೈತ್ರಿ? ಏನೂ ಆಗಿಲ್ರಿ. ಹೆಂಗೈತಿ ಹಂಗೈತ್ರಿ. ಕ್ವಾಲಿಟಿ ಬುಟ್ಟಿ ಅದಾವ್ರಿ, ನಂಬರ್ ಒನ್ ಕ್ವಾಲಿಟಿ ರೀ ಅಕ್ಕಾರ. ಐತಿಲ್ರಿ ಅಕ್ಕಾರ?
ಚಲೋನ ಐತ್ರಿ. ಎಷ್ಟ್ರ ಮಿಜ್ಜಿ ಮಿಜ್ಜಿ ಮಾಡತ್ತೀರಿ? ತಗೋರ್, ಚಲೋ ಐತಿ. ಮ್ಯಾಲಿಂದ ಎತ್ ತಗೋದ್ರು ಏನಾಗಿಲ್ಲ. ಎಷ್ಟ್ ಮಿಜ್ಜಿ ಮಾಡ್ತೀರಿ ನೀವು?